ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ಗುಟ್ಟೆ ಲಕ್ಷ್ಮಿ ಲಕ್ಕಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀನಿ. ಸನ್ನಿಧಾನಕ್ಕೆ ಊರ ಊರಲ್ಲಿಂದ ಇವತ್ತು ಸನ್ನಿಧಾನಕ್ಕೆ ಕಳಸೋ ರಥ ಕಳಸೋತ್ಸವ ನಡೀತಾ ಇದೆ. ಇವತ್ತು ಕಳಸೋತ್ಸವ ನಡೆಯೋದಕ್ಕೆ ಕಾರಣ ಇವತ್ತು ಶ್ರೀರಾಮನವಮಿ ಹಬ್ಬದಂದು ಗುಟ್ಟೆ ಲಕ್ಷ್ಮಿ ಲಕ್ಕಮ್ಮ ಕುಂಚಿಟಿಗರು ಸಮುದಾಯದ ಅಂತ ದೇವರು ಇವತ್ತು ಆ ಸಮುದಾಯದಲ್ಲಿ ಕಳಸ ರಥೋತ್ಸವ ನಡೀತಾ ಐತೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಇವತ್ತು ಲಕ್ಷ್ಮೀ ಗುಟ್ಟೆ ಲಕ್ಕಮ್ಮನ ಸನ್ನಿಧಾನಕ್ಕೆ ಬಂದಿದೆ. ಎಲ್ಲ ವೀಕ್ಷಕರಲ್ಲಿ ಕೇಳೋಣ ಹೇಗೆ ರೀತಿ ನಡೀತಾ ಇದೆ ಅಂತ. ಬನ್ನಿ. ಇವತ್ತು ಲಕ್ಷ್ಮೀ ಲಕ್ಕಮ್ಮನ ಗುಟ್ಟೆ ಅಲ್ಲಿರುವಂಥ ಸನ್ನಿಧಾನಕ್ಕೆ ಬಂದಿದೆ. ಇವಾಗ ಕಳಸ ರಥೋತ್ಸವ ನಡೀತಾ ಇದೆ. ಇವತ್ತು ದೇವಸ್ಥಾನ ಹತ್ರಕ್ಕೆ ಬಂದಿದೆ. ಬನ್ನಿ ವೀಕ್ಷಕರೇ, ಹೋಗೋಣ. ನೈಟು ಎಂಟು ಕಾಲ ಆಗೈತೆ. ಇವಾಗ ರಥ ಕಳಸೋತ್ಸವ ನಡೀತಾ ಐತೆ. ಬನ್ನಿ ವೀಕ್ಷಕರೇ, ಈಗ ದೇವರು ಕುಣಿತ ಎಲ್ಲ ನೋಡ್ಕೊಂಡು ಹೋಗೋಣ. ಹಾ, ಕಾಣ್ತಾ ಐತೆ ವೀಕ್ಷಕರೇ. ಬಂದಿದೆ ದೇವರು ಕುಣ್ಕೊಂಡು ಬರ್ತಾ ಐತೆ ನೋಡಿ. ನೋಡಿ, ದೇವರು ಕುಣ್ ಕುಣ್ಕೊಂಡು ಕಳಸೋತ್ಸವ ಬರ್ತಾ ಐತೆ ವೀಕ್ಷಕರೇ. ಇವಾಗ ಕಳಸ ತಗೊಂಡು ದೇವರ ಸನ್ನಿಧಾನ ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ಸನ್ನಿಧಾನಕ್ಕೆ ಬರ್ತಾ ಐತೆ ವೀಕ್ಷಕರೇ. ಬನ್ನಿ ನೋಡ್ಕೊಂಡು ನೋಡೋಣ ಹೇ ರೀತಿ ಕಳಸ ರಥೋತ್ಸವ ನಡೀತಾ ಐತೆ ವೀಕ್ಷಕರೇ. ಜನಸಂಖ್ಯೆ ಜಾಸ್ತಿ ಬರ್ತಾ ಐತೆ ಇವಾಗ. ಎಲ್ಲ ಕುಂಚಿಟಿಗರು ಸಮುದಾಯಂತೆ ಕಳಸೋತ್ಸವ, ಶ್ರೀರಾಮನವಮಿ ಕಳಸೋತ್ಸವ ನಡೀತಾ ಐತೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಹೋಗೋಣ. ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನಿಗೆ ಲೈಟು ಮೈಕು ಎಲ್ಲ ಹಾಕಿ ಒಂದು ದೇವ್ರನ್ನ ಅಲಂಕಾರವಾಗಿ ನಡೀತಾ ಐತೆ ವೀಕ್ಷಕರೇ. ನೈಟಲ್ಲಿ ಇವತ್ತು ರಾಮನವಮಿ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಕುಂಚಿಟಿಗರು ಸಮುದಾಯದಂತೆ. ಎಲ್ಲ ಕುಲಸ್ಥರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲ ಇವತ್ತು ಶ್ರೀರಾಮನವಮಿ ಕಳಸೋ ರಥೋತ್ಸವ ನಡೀತಾ ಐತೆ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಹಾ ದೇವ್ರು ದೇವ್ರು ಕುಣಿತಾ ಐತೆ ನೋಡ್ರಿ, ಕುಣ್ಕೊಂಡು ಬರ್ತಾ ಐತೆ. ಹಾ ಬನ್ನಿ, ಲಕ್ಷ್ಮೀ ಲಕ್ಕಮ್ಮನ ಸನ್ನಿಧಾನ ಹತ್ರ ನಮ್ಮ ಇವ್ರು ಕುಣಿತಾವ್ರೆ ನೋಡಿ ಸ್ನೇಹಿತರೆ. ಇವಾಗ ದೊಡ್ಡ ಗುಂಡು ಗುಂಡಿನ ಹತ್ರ ಬರ್ತಾ ಐತೆ, ಅಲ್ಲೇ ನೆಲಮಾಳಿಗೆ ಇರೋದು ವೀಕ್ಷಕರೇ. ನೋಡಿ ವೀಕ್ಷಕರೇ, ದೇವರು ಈಗ ಕುತ್ಕೊಂಡು ಬರ್ತಾ ಐತೆ. ಲಕ್ಕಮ್ಮನ ಸನ್ನಿಧಾನದಲ್ಲಿ ಇರುವಂತ ದೇವರ ಗುಂಡು ಇದು, ಪ್ರಸಿದ್ಧವಾದ ಗುಂಡು ನೋಡಿ ಸ್ನೇಹಿತರೆ.
ಇಲ್ಲಿ ಏನಂದ್ರೆ ದೊಡ್ಡ ಪೂಜಾರಪ್ಪ, ಫಸ್ಟ್ನೇ ಪೂಜಾರಪ್ಪ, ಎರಡನೇ ಪೂಜಾರಪ್ಪ ತೀರ್ಕೊಂಡಿದ್ರಲ್ಲ, ಆ ಸಮಾಧಿಗೆ ಇವಾಗ ಪೂಜೆ ನಡೀತಾ ಐತೆ. ಅಲ್ಲಿಗೆ ದೇವ್ರು ಬಂದೈತೆ ವೀಕ್ಷಕರೇ, ಬನ್ನಿ ನೋಡೋಣ. ಗುಡ್ಡೆ ಲಕ್ಷ್ಮೀ ಲಕ್ಕಮ್ಮನ ಸನ್ನಿಧಾನದಲ್ಲಿ ಪೂಜಾರಪ್ಪನ ಇಲ್ಲಿ ದೊಡ್ಡವ್ರನ್ನ ಏನು ಇಲ್ಲಿ ಹೂಂಡು ಹೂಣ್ ಹಾಕಿದ್ರು ಆ ಪೂಜೆಯನ್ನ ಆ ದೊಡ್ಡ ಪೂಜಾರಪ್ಪನ ಹತ್ರ ಆ ಕಳಸ ಅಲ್ಲಿಗೆ ಬಂದು ಪೂಜೆ ಮಾಡೋವರೆಗೂ ಆ ಕಳಸ ಹೋಗೋದಿಲ್ಲ. ಅದಕ್ಕೆ ಆ ಕಳಸದ ಹತ್ರ ಬಂದು ಆ ಸಮಾಧಿ ಹತ್ರ ದೊಡ್ಡ ಪೂಜಾರಪ್ಪ ಚಿಕ್ಕ ಪೂಜಾರಪ್ಪಂದು ಸಮಾಧಿಗೆ ಪೂಜೆ ಮಾಡಿ ಮುಂದೆ ರಥ ಕಳಸ ರಥ ಹೋದ್ಮೇಲೆ ಅಲ್ಲಿ ಪೂಜೆ ಪುನಸ್ಕಾರ ನಡೀತೈತೆ ಅಂತ ಹೇಳ್ತಾ ಇದ್ದೀನಿ. ವಿಶೇಷ ಕಾರ್ಯಕ್ರಮ ಮುಂದುವರಿತಾ ಇರ್ತೈತೆ, ನೋಡ್ತಾ ಇರಿ ವೀಕ್ಷಕರೇ. ನೋಡಿ ಅಮ್ಮ ಕಳಸ ಕಳಸ ಹೋಗಿ ಅಲ್ಲಿ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಈಗ ಲಕ್ಕಮ್ಮನ ಸನ್ನಿಧಾನಕ್ಕೆ ಬರ್ತಾ ಐತೆ ವೀಕ್ಷಕರೇ, ಬನ್ನಿ ನೋಡೋಣ. ಲಕ್ಕಮ್ಮನ ಗುಟ್ಟೆ ಲಕ್ಷ್ಮಿ ಲಕ್ಕಮ್ಮನ ಸನ್ನಿಧಾನಕ್ಕೆ ಸಮಾಧಿಯಿಂದ ಪೂಜೆ ಮಾಡಿಕೊಂಡು ದೊಡ್ಡ ಗುಂಡು ಪೂಜೆ ಮಾಡಿಕೊಂಡು ನೋಡಿ, ಅದೇ ದೊಡ್ಡ ಗುಂಡು, ಆ ಗುಂಡು ಹತ್ರನೇ ಭಯಂಕರ ವಿಸ್ಮಯಕಾರಿಕ ಇದೆ ಅಂತೆ ಈ ಗುಂಡಿನಲ್ಲಿ. ಈ ದೊಡ್ಡ ಕಲ್ಲಿನ ಗುಂಡು ವಿಸ್ಮಯ ಕಾರ್ಯಕ್ರಮ ಸಾವಿರಾರು ವರ್ಷದಿಂದ ಅಲ್ಲಿ ಆ ದೊಡ್ಡ ಗುಂಡು ಹತ್ರ ಒಳಗಡೆ ವಿಸ್ಮಯ ಅಡಗಿರುವಂತ ಒಂದು ದೊಡ್ಡ ಗುಂಡಿನ ಹತ್ರ ಪೂಜೆ ಮಾಡಿ, ಆ ಸಮಾಧಿ ಹತ್ರ ಪೂಜೆ ಮಾಡಿ ಈಗ ಆ ದೇವರು ಗುಟ್ಟೆ ಲಕ್ಷ್ಮಿ ಲಕ್ಕಮ್ಮನ ಸನ್ನಿಧಾನಕ್ಕೆ ಕಳಸ ರಥೋತ್ಸವ ಹೋಗ್ತಾ ಐತೆ. ಬನ್ನಿ ವೀಕ್ಷಕರೇ, ಈಗ ಬರ್ತಾ ಇದೆ ನೋಡೋಣ. ಹಾ ಹಾಯ್ ಗೈಸ್, ವೀಕ್ಷಕರೇ, ಈಗ ಗುಟ್ಟೆ ಲಕ್ಷ್ಮೀ ಲಕ್ಕನ ಲಕ್ಕಮ್ಮನ ಸನ್ನಿಧಾನಕ್ಕೆ ಕಳಸೋತ್ಸವ ಬಂದಿದೆ. ಇದೇ ದೇವಸ್ಥಾನಕ್ಕೆ, ಲಕ್ಷ್ಮೀ ಲಕ್ಕಮ್ಮ ದೇವಸ್ಥಾನಕ್ಕೆ ಊರಗಳಿಂದ ಕಳಸೋತ್ಸವ ಬಂದು ಇಲ್ಲಿಗೆ ಆ, ದೇವಸ್ಥಾನದಲ್ಲಿ ಒಂದು ನೆಲೆಗೊಂಡಿಸ್ತಾರೆ. ಮುಂದಿನ ಕಾರ್ಯಗಳು ಏನೇನಿದೆಯೋ ಎಲ್ಲ ಮಾಡ್ತಾರೆ. ನೋಡ್ತಾ ಇರಿ ವೀಕ್ಷಕರೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್, ಜೈ ಹಿಂದ್, ಜೈ ಕರ್ನಾಟಕ.